ಹಲೋ ಎಲ್ರಿಗೂ, welcome to my YouTube channel. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾನು ಬೆಳಗ್ಗೆ ಎದ್ದು ರೆಡಿಯಾಗಿ ಆರು ಗಂಟೆಗೆ ಎಲ್ಲಿಗೆ ಹೊರಟಿದ್ದೀನಿ ಅಂತ ಅಂದರೆ, ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒನ್ ಡೇ ಟ್ರಿಪ್ ಹಾಕಿದ್ದಾರೆ. ಸೊ ಹೊರಡೋಕ್ಕಿಂತ ಮುಂಚೆ ಗಾಡಿನೆಲ್ಲ ತೊಳೆದು ಹೂವು ಹಾಕಿ ಪೂಜೆ ಮಾಡಿ ಹೊರಡೋಣ ಅನ್ನೋದು. ಗಾಡಿಯೆಲ್ಲ ಪೂಜೆ ಮಾಡಿ ಚಕ್ರಕ್ಕೆ ನಿಂಬೆಹಣ್ಣೆಲ್ಲ ಇಟ್ಟು ನಾವು ಹೊರಟಿದ್ದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇರೋದು ಕಬ್ಬಾಳ ಗ್ರಾಮ, ಸಾತ್ನೂರು ಹೋಬಳಿ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಸ್ಪೆಷಲ್ ದರ್ಶನ ಹಂಡ್ರೆಡ್ ರುಪೀಸ್ ಕೊಟ್ಟು ಸ್ಪೆಷಲ್ ದರ್ಶನಕ್ಕೆ ಹೊರಟ್ವಿ. ಬಟ್ ಸ್ಟಿಲ್ ಕ್ಯೂ ತುಂಬಾ ಇತ್ತು. ಹಾಗೋ ಹೀಗೋ ನಮಗೆ ದರ್ಶನ ಅಂತೂ ಆಯಿತು. ಇದೇ ಫಸ್ಟ್ ಟೈಮ್ ನಾನು ಈ ಟೆಂಪಲ್ಗೆ ಬರ್ತಾ ಇರೋದು. ಬಟ್ ತುಂಬಾ ಕ್ಯೂ ಇತ್ತು, ತುಂಬ ಜನ ಇದ್ದರು. ಸಂಡೇ ಆಗಿರೋದ್ರಿಂದ ತುಂಬ ಪವರ್ಫುಲ್ ಅಂತ ಕೂಡ ಹೇಳ್ತಾರೆ. ಸೊ ನಿಮಗೆ ಟೈಮ್ ಇದ್ದರೆ ನೀವು ವಿಸಿಟ್ ಮಾಡಿ. ಕಬ್ಬಾಳಮ್ಮ ದೇವಸ್ಥಾನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಮುತ್ತತ್ತಿಗೆ. ಮುತ್ತತ್ತಿ ಗೊತ್ತೇ ಇರುತ್ತೆ ಎಲ್ರಿಗೂ, ಫೇಮಸ್ ಆಂಜನೇಯ ಟೆಂಪಲ್ ಹಾಗೂ ಕಾವೇರಿ ನದಿ ಹರಿಯುವಂಥ ಸ್ಥಳ. ನಾವು ಮುತ್ತತ್ತಿಗೆ ರೀಚ್ ಆದಾಗ ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು. ಸೊ ಇಲ್ಲಿ ಬಂದು ನೋಡಿದ್ರೆ ಇಲ್ಲೂ ಕೂಡ ತುಂಬಾ ಕ್ಯೂ ಇತ್ತು, ತುಂಬ ಜನ ಇದ್ದರು. ಮುತ್ತತ್ತಿಲಿ ಹೇಗಪ್ಪ ಅಂತಂದರೆ, ಒಂದಿನ ಮುಂಚೆ ಜನಗಳು ಫ್ಯಾಮಿಲಿ ಸಮೇತ ಬಂದು ಅಲ್ಲಿ ಅವರು ಹರಕೆ ಏನಾದರೂ ಕಟ್ಕೊಂಡಿದ್ರೆ ಅಲ್ಲಿ ಪೂಜೆ ಮಾಡಿಸಿ ಅಲ್ಲೇ ಚಿಕನ್, ಮಟನ್, ನಾನ್ ವೆಜ್ ಎಲ್ಲ ಮಾಡಿಕೊಂಡು ತಿನ್ಕೊಂಡು ಹೋಗ್ತಾರೆ. ನೆಕ್ಸ್ಟು ದರ್ಶನ ಮಾಡೋಣ ಅಂತ ಬಂದ್ವಿ. ಬಟ್ ಬಿಗ್ ಲಾಂಗ್ ಕ್ಯೂ ಇತ್ತು. ಬಟ್ ಸ್ಟಿಲ್ ನಾವೇನು ಮಾಡಿದ್ವಿ ಅಂದರೆ, ಮಧ್ಯದ ಕ್ಯೂ ಅಲ್ಲಿ ಸೇರಿಕೊಂಡು ಹಾಗೂ ಹೀಗೋ ಒಳಗೆ ಹೋಗಿ ದರ್ಶನ ಮಾಡಿಕೊಂಡ್ವಿ. ನೆಕ್ಸ್ಟ್ ಎಲ್ಲರೂ ನದಿ ಹತ್ರ ಹೊರಟ್ವಿ. ನದಿ ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ತುಂಬ ನೀರು ಬಂದಿದೆ ಇವಾಗ, ಬಟ್ ಸಖತ್ತಾಗಿತ್ತು ವ್ಯೂ.
ನನ್ನ ಫ್ರೆಂಡ್ಸ್ ಎಲ್ಲ ನದಿಯಲ್ಲಿ ಚೆನ್ನಾಗಿ ಆಟ ಆಡಿದ್ರು, ತುಂಬ ಚೆನ್ನಾಗಿತ್ತು. ನಿಮಗೇನಾದರೂ ಫ್ರೀ ಇದ್ದರೆ, ಡೈಲಿ ನಿಮಗೆ ವರ್ಕ್ ವರ್ಕಿಂಗು ಅಥವಾ ಕಾಲೇಜ್ಗೆ ಹೋಗಿ ಬೇಜಾರಾಗಿದ್ದರೆ, ಒಂದಿನ ಬೆಂಗಳೂರಲ್ಲಿ ಟ್ರಿಪ್ಗೆ ಹೋಗಬೇಕು ಅಂದರೆ this is the best place I can suggest. So yeah, thank you. ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all, bye bye. Don't forget to subscribe my channel. Thank you all, bye.